ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನರಸಿಂಹ ಜಯಂತಿಯ ಆಚರಣೆಯ ಬಗ್ಗೆ ತಿಳಿಸ್ತಾ ಇದ್ದೀನಿ. 21ನೇ ತಾರೀಕು ಮಂಗಳವಾರ ನಾವು ನರಸಿಂಹ ಜಯಂತಿಯನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಭಗವಂತನ ದಶಾವತಾರಗಳಲ್ಲಿ ನಾಲ್ಕನೇ ಅವತಾರ, ಅತ್ಯಂತ ಶ್ರೇಷ್ಠವಾದ ರೂಪ. ಹಾಗೆಯೇ ಭಕ್ತ ಪ್ರಹ್ಲಾದನ ಮೊರೆಗೆ ಓಗೊಟ್ಟು ಧಾವಿಸಿ ಬಂದಂತಹ ಭಗವಂತನ ರೂಪ ನರಸಿಂಹ ರೂಪ ಅಲ್ವಾ? ಅಂತಹ ನರಸಿಂಹದೇವರ ಒಂದು ಜಯಂತಿ ಉತ್ಸವವನ್ನು ನಾವು 21ನೇ ತಾರೀಕು ಮಂಗಳವಾರ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಹಿರಣ್ಯಕಶಿಪುವಿನ ಸಂಹಾರಕ್ಕಾಗಿ ಜೊತೆಗೆ ಪ್ರಹ್ಲಾದರಾಜರಿಗೆ ಅನುಗ್ರಹವನ್ನು ಮಾಡೋದಕ್ಕಾಗಿ ಭಗವಂತ ನರಸಿಂಹದೇವರ ರೂಪವನ್ನು ತಗೊಂಡು ಅವತಾರವನ್ನು ಮಾಡಿದ್ದಾನೆ. ಮುಖ ಸಿಂಹದ ರೂಪದಲ್ಲಿ ಇದೆ, ಹಾಗೆ ಭಗವಂತನ ದೇಹ ನರನ ರೂಪದಲ್ಲಿ ಇದೆ. ಹಾಗಾಗಿ ನರಸಿಂಹ ರೂಪಿ ಭಗವಂತನ ಅವತಾರ ಆದಂತಹ ದಿವಸ ನರಸಿಂಹ ಜಯಂತಿಯನ್ನು ನಾವು ಆಚರಣೆಯನ್ನು ಮಾಡ್ತೀವಿ. ವೈಶಾಖ ಮಾಸದ ಶುಕ್ಲ ಪಕ್ಷದ ಚತುರ್ದಶಿ ದಿವಸ ನಾವು ನರಸಿಂಹ ಜಯಂತಿಯನ್ನು ಆಚರಣೆಯನ್ನು ಮಾಡ್ತೀವಿ. ಹಿರಣ್ಯಕಶಿಪುವಿನ ಸಂಹಾರಕ್ಕಾಗಿ ಭಗವಂತ ನರಸಿಂಹ ಅವತಾರವನ್ನು ತಾಳಿರ್ತಾನೆ. ಯಾಕೆ ಹಿರಣ್ಯಕಶಿಪುವಿನ ಸಂಹಾರಕ್ಕೆ ಹೀಗೆ ಬಂದ ಭಗವಂತ ಅಂತಂದರೆ, ಹಿರಣ್ಯಕಶಿಪು ಬ್ರಹ್ಮದೇವರಿಂದ ವರವನ್ನು ಪಡೆದಿರ್ತಾನೆ. ಯಾವ್ಯಾವ ವರಗಳು ಅಂತಂದರೆ, ಮನೆಯ ಒಳಗಡೆ ಸಾಯಬಾರ್ದು, ಹೊರಗಡೆ ಸಾಯಬಾರ್ದು, ಮತ್ತು ಮೇಲೆ ಸಾಯಬಾರ್ದು, ಕೆಳಗೆ ಸಾಯಬಾರ್ದು, ಯಾವುದೇ ಆಯುಧಗಳಿಂದ ಸಾಯಬಾರ್ದು, ಮತ್ತು ಬೆಳಗ್ಗೆ ಸಾಯಬಾರ್ದು, ರಾತ್ರಿ ಸಾಯಬಾರ್ದು, ಹಾಗೆಯೇ ಮನುಷ್ಯರಿಂದ ಹಾಗೂ ಮೃಗದಿಂದ ಸಾಯಬಾರ್ದು. ಹೀಗೆ ಬೇರೆ ಬೇರೆ ವರಗಳನ್ನು ಬ್ರಹ್ಮದೇವರಿಂದ ಹಿರಣ್ಯಕಶಿಪು ಪಡೆದಿರ್ತಾನೆ. ಅದಕ್ಕೋಸ್ಕರ ಭಗವಂತ ನರಸಿಂಹ ರೂಪವಾಗಿ ಬಂದು ಹಿರಣ್ಯಕಶಿಪುವಿನ ಸಂಹಾರವನ್ನು ಮಾಡ್ತಾನೆ. ಯಾರು ಈ ಹಿರಣ್ಯಕಶಿಪು ಹಿರಣ್ಯಾಕ್ಷ ಅಂತಂದರೆ ಅವರಿಬ್ಬರೂ ರಾಕ್ಷಸರು. ಇವರು ಜಯ ವಿಜಯರು. ಇವರನ್ನು ಭಗವಂತನೇ ಸಂಹಾರ ಮಾಡಬೇಕು ಅಂತ ವರವನ್ನು ಪಡೆದಿರ್ತಾರಂತೆ. ಹಾಗಾಗಿ ಭಗವಂತ ನರಸಿಂಹ ರೂಪದಿಂದ ಬಂದು ಅನುಗ್ರಹವನ್ನು ಮಾಡಿ, ಪ್ರಹ್ಲಾದರಾಜರಿಗೆ ಅನುಗ್ರಹವನ್ನು ಮಾಡಿ ಹಿರಣ್ಯಕಶಿಪುವಿನ ಸಂಹಾರವನ್ನು ಮಾಡ್ತಾರೆ. ಅದು ವೈಶಾಖ ಮಾಸದ ಶುಕ್ಲ ಪಕ್ಷದ ಚತುರ್ದಶಿ ದಿವಸ, ಚಿತ್ತಾ ನಕ್ಷತ್ರ ಶುಕ್ರವಾರದ ದಿವಸ ನರಸಿಂಹದೇವರು ಅವತಾರವನ್ನು ಮಾಡಿರ್ತಾರೆ. ಹಾಗೆಯೇ ಹಿರಣ್ಯಕಶಿಪುವಿನ ಸಂಹಾರ ಆಗುತ್ತೆ. ಇನ್ನು ಅವತ್ತಿನ ದಿವಸ ಸಾಯಂಕಾಲ ಅಂದರೆ ಮುಸ್ಸಂಜೆ ಸಮಯದಲ್ಲಿ ಹೊಸ್ತಿಲ ಮೇಲೆ ಕೂತ್ಕೊಂಡು ಹಿರಣ್ಯಕಶಿಪುವಿನ ಸಂಹಾರವನ್ನು ಮಾಡ್ತಾರೆ ನರಸಿಂಹದೇವರು ಅಲ್ವಾ? ಅದಕ್ಕೋಸ್ಕರ ಹೊಸ್ತಿಲನ್ನು ನಾವು ಪೂಜೆಯನ್ನು ಮಾಡ್ತೀವಿ. ಹೊಸ್ತಿಲ ಮೇಲೇ, ಯಾಕೆ ಅಂತಂದರೆ ಹೊರಗಡೆ ಸಾಯಬಾರ್ದು, ಒಳಗಡೆ ಸಾಯಬಾರ್ದು ಅಂತ ವರವನ್ನು ಪಡೆದಿರ್ತಾನೆ ಹಿರಣ್ಯಕಶಿಪು. ಅದಕ್ಕೋಸ್ಕರ ಹೊಸ್ತಿಲಿನ ಮೇಲೆ ಕೂತ್ಕೊಂಡು ಹಿರಣ್ಯಕಶಿಪುವಿನ ಸಂಹಾರವನ್ನು ನರಸಿಂಹದೇವರು ಮಾಡ್ತಾರೆ.
ಹೀಗೆ ವಾದಿರಾಜರು ದಶಾವತಾರ ಸ್ತುತಿಯಲ್ಲಿ ತುಂಬ ಚೆನ್ನಾಗಿ ವರ್ಣನೆಯನ್ನು ಮಾಡಿದ್ದಾರೆ ನರಸಿಂಹದೇವರನ್ನು. ಹೀಗೆ ನರಸಿಂಹದೇವರ ಸ್ಮರಣೆಯನ್ನು ನಾವು ಮಾಡಿದ್ರೆ ಯಾವುದೇ ಭಯ ಅನ್ನೋದು ಇರೋದಿಲ್ಲ, ಹಾಗೆಯೇ ಯಾವ ರೋಗಗಳು ಕಾಡೋದಿಲ್ಲ ನಮಗೆ. ಹಾಗೆ ಲಕ್ಷ್ಮಿಯ ಅನುಗ್ರಹ ಆಗುತ್ತೆ. ಲಕ್ಷ್ಮೀ ನರಸಿಂಹ ಸಮೇತವಾಗಿ ನಾವು ಪೂಜೆಯನ್ನು ಮಾಡಬೇಕು. ಹಾಗೆ ಭಗವಂತ ನರಸಿಂಹಸ್ವಾಮಿ ಹೇಳ್ತಾನಂತೆ, ನನ್ನನ್ನು ನಂಬಿದ ಭಕ್ತರನ್ನು ನಾನು ಖಂಡಿತವಾಗಿ ರಕ್ಷಣೆ ಮಾಡ್ತೇನೆ, ಯಾವತ್ತೂ ನಾನು ಕೈ ಬಿಡೋದಿಲ್ಲ ಅಂತ. ಹಾಗಾಗಿ ಪ್ರಹ್ಲಾದನ ಭಕ್ತಿಗೆ ಮೆಚ್ಚಿ ಕಂಬದಿಂದ ಬಂದಂತಹ ನರಸಿಂಹದೇವರು ಹಿರಣ್ಯಕಶಿಪುವಿನ ಸಂಹಾರಕ್ಕಾಗಿ ಯಾವುದೇ ಆಯುಧವನ್ನು ಭಗವಂತ ತಂದಿಲ್ಲ, ತನ್ನ ಉಗುರುಗಳಿಂದ ಸೀಳಿ ಹಿರಣ್ಯಕಶಿಪುವಿನ ಸಂಹಾರವನ್ನು ಮಾಡಿದ್ದಾನೆ. ಅಂತಹ ಒಂದು ಉಗ್ರ ರೂಪವನ್ನು ಎಲ್ಲ ದೇವಾನುದೇವತೆಗಳನ್ನು ನೋಡ್ತಾ ಇರ್ತಾರಂತೆ. ನರಸಿಂಹದೇವರನ್ನು ಸ್ತುತಿಯನ್ನು ಮಾಡ್ತಾರಂತೆ, ಸ್ತೋತ್ರವನ್ನು ಮಾಡ್ತಾರೆ. ಸುಂದರವಾದ ರೂಪವನ್ನು ನರಸಿಂಹದೇವರು ತಗೊಂಡಿದ್ದಾನೆ. ಅದಕ್ಕೋಸ್ಕರ ಲಕ್ಷ್ಮೀ ಸಹಿತ ಇರುವಂತಹ ನರಸಿಂಹದೇವರನ್ನು ನಾವು ಪೂಜೆಯನ್ನು ಮಾಡಬೇಕು. ಯಾಕಂದರೆ ಶಾಂತ ಸ್ವರೂಪನಾಗಿ ಇರ್ತಾನೆ. ಲಕ್ಷ್ಮೀ ದೇವಿಯನ್ನು ತೊಡೆಯ ಮೇಲೆ ಕೂಡಿಸಿಕೊಂಡಿರ್ತಕ್ಕಂಥ ನರಸಿಂಹಸ್ವಾಮಿ ಲಕ್ಷ್ಮೀ ನರಸಿಂಹನನ್ನು ನಾವು ಆರಾಧನೆಯನ್ನು ಮಾಡೋದ್ರಿಂದ ಲಕ್ಷ್ಮಿಯ ಅನುಗ್ರಹ ಆಗುತ್ತೆ, ಹಾಗೆಯೇ ಭಗವಂತನ ಅನುಗ್ರಹ ಆಗುತ್ತೆ. ಇನ್ನು ಕುಲದೇವರಾದವರು ಆರಾಧನೆಯನ್ನು ಮಾಡ್ತಾರೆ. ವೆಂಕಟೇಶ ದೇವರು ಕುಲದೇವರಿದ್ದರೆ ನವರಾತ್ರಿಯಲ್ಲಿ ಆರಾಧನೆಯನ್ನು ಮಾಡ್ತಾರೆ. ನರಸಿಂಹ ದೇವರು ಕುಲದೇವರಿದ್ದರೆ ಈ ಒಂದು ನರಸಿಂಹ ಜಯಂತಿ ದಿವಸ ವಿಶೇಷವಾಗಿ ಪೂಜೆಗಳನ್ನು ಮಾಡಿ ಆರಾಧನೆಯನ್ನು ಮಾಡ್ತಾರೆ. ಇನ್ನು ಅವತ್ತು ಪ್ರಾತಃ ಕಾಲ ಬೆಳಗ್ಗೆ ಎದ್ಬಿಟ್ಟು ವೈಶಾಖ ಸ್ನಾನವನ್ನು ಮಾಡಿ ಭಕ್ತಿಯಿಂದ ಸಂಕಲ್ಪಪೂರ್ವಕವಾಗಿ ನರಸಿಂಹದೇವರ ಪೂಜೆಯನ್ನು ಮಾಡಬೇಕು. ಹೇಗೆ ಮಾಡಬೇಕು ಪೂಜೆಯನ್ನು ಅಂತಂದರೆ, ಒಂದು ತಟ್ಟೆ ಅಥವಾ ಮಣೆಯಲ್ಲಿ ಅಕ್ಕಿಯನ್ನು ಹರಡ್ಬಿಟ್ಟು ಅಲ್ಲಿ ಅಷ್ಟದಳ ಕಮಲ ಅಥವಾ ಪದ್ಮವನ್ನು ಬರೆದು ಅದರ ಮೇಲೆ ಕಳಶವನ್ನು ಇಟ್ಟು, ಆ ಕಳಸಕ್ಕೆ ಕಾಯಿ ತೆಂಗಿನಕಾಯಿ ಎಲ್ಲ ಇಡ್ತೀವಲ್ವ, ಆ ಥರ ಕಳಸವನ್ನು ಕೂಡಿಸಿ ನೀವು ನರಸಿಂಹದೇವರ ಪ್ರತಿಮೆ ಇದ್ದರೆ ಪ್ರತಿಮೆ ಇಟ್ಕೊಂಡು ಪೂಜೆಯನ್ನು ಮಾಡ್ಬೋದು, ಇಲ್ಲಾಂದರೆ ಫೋಟೋ ಇದ್ದರೆ ಫೋಟೋವನ್ನು ಇಟ್ಕೊಂಡು ಪೂಜೆಯನ್ನು ಮಾಡ್ಕೋಬೋದು. ಯಾವುದೂ ಇಲ್ಲ ಅಂದರೆ ಕಳಸಕ್ಕೆ ನೀವು ಪೂಜೆಯನ್ನು ಮಾಡ್ಕೋಬೋದು. ಈ ಥರ ಷೋಡಶೋಪಚಾರ ಪೂಜೆಯನ್ನು ಮಾಡಿ ನರಸಿಂಹದೇವರ ಸ್ಮರಣೆಯನ್ನು ಮಾಡಿ ವಿಶೇಷವಾಗಿ ತುಳಸಿಯಿಂದ ಭಗವಂತನ ಅರ್ಚನೆಯನ್ನು ಮಾಡಿಬಿಟ್ಟು ನರಸಿಂಹದೇವರಿಗೆ ಪೂಜೆಯನ್ನು ಸಮರ್ಪಣೆಯನ್ನು ಮಾಡಿದ್ರೆ ಖಂಡಿತವಾಗಿ ನಿಮ್ಮ ಎಲ್ಲ ಕಷ್ಟಗಳನ್ನು ನರಸಿಂಹದೇವರು ಕಳೀತಾನೆ. ವಿಶೇಷವಾಗಿ ತುಳಸಿಯನ್ನು ಏರಿಸ್ಬಿಟ್ಟು ಭಗವಂತನಿಗೆ ನರಸಿಂಹದೇವರಿಗೆ ಅರ್ಚನೆಯನ್ನು ಮಾಡಿ ಪೂಜೆ ನೈವೇದ್ಯ ಆರತಿಗಳನ್ನು ಮಾಡೋದ್ರಿಂದ ಭಗವಂತನ ಅನುಗ್ರಹ ಆಗುತ್ತೆ, ಲಕ್ಷ್ಮೀ ಸಹಿತ ಭಗವಂತನ ಅನುಗ್ರಹ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಅವತ್ತಿನ ದಿವಸ ಏನು ನೈವೇದ್ಯವನ್ನು ಮಾಡಬೇಕು ನರಸಿಂಹದೇವರಿಗೆ ಅಂತಂದರೆ, ನೀವು ಪಾಯಸವನ್ನು ಮಾಡಿ ನೈವೇದ್ಯ ಮಾಡ್ಬೋದು. ವಿಶೇಷವಾಗಿ ಗೋಧಿಯ ನುಚ್ಚಿನಿಂದ ಮಾಡ್ತಕ್ಕಂಥ ಪಾಯಸವನ್ನು ನೈವೇದ್ಯವನ್ನು ಮಾಡಿದ್ರೆ ನಿಮಗೆ ವಿಶೇಷ ಸಂಪತ್ತು ಲಭಿಸುತ್ತೆ ಮತ್ತು ಮನಃಶಾಂತಿ, ಆರೋಗ್ಯ ಎಲ್ಲವನ್ನ ಕೊಟ್ಟು ಭಗವಂತ ಕಾಪಾಡ್ತಾನೆ. ವಿಶೇಷವಾಗಿ ಪೂಜೆ, ನೈವೇದ್ಯ, ಆರತಿಗಳನ್ನು ಮಾಡಿ ಭಗವಂತನ ನಾಮಸ್ಮರಣೆಯನ್ನು ಮಾಡಿದ್ರೆ, ಆಮೇಲೆ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡಬೇಕಂತೆ. ಕೊನೆಯದಾಗಿ ಏನಂತ ಅಂತಂದರೆ, ನಮ್ಮ ಕುಟುಂಬವನ್ನು ಅಂದರೆ ನಮ್ಮ ವಂಶವನ್ನು ಉದ್ಧಾರ ಮಾಡು, ಅನುಗ್ರಹ ಮಾಡು ಅಂತ ಪ್ರಾರ್ಥನೆಯನ್ನು ಮಾಡಬೇಕಂತೆ ಭಗವಂತನಲ್ಲಿ. ಆಮೇಲೆ ಕೆಲವರು ಅವತ್ತು ಉಪವಾಸವನ್ನು ಆಚರಣೆ ಮಾಡಿ ಭಗವಂತನ ಪೂಜೆಯನ್ನು ಮಾಡ್ತಾರೆ. ಇನ್ನು ಕೆಲವರು ಹಬ್ಬದ ಊಟವನ್ನು ಮಾಡಿ ಭಗವಂತನ ಆರಾಧನೆಯನ್ನು ಮಾಡ್ತಾರೆ. ಇದು ಅವರವರ ಸಂಪ್ರದಾಯ, ಅವರವರ ಪದ್ಧತಿಗೆ ಬಿಟ್ಟಿದ್ದು. ನಿಮ್ಮ ಮನೆತನಗಳಲ್ಲಿ ಹೇಗೆ ಮಾಡ್ಕೊಂಡ್ಬಂದಿರ್ತೀರೋ ಹಾಗೆ ಮಾಡ್ಬೋದು, ಏನು ತೊಂದರೆ ಇಲ್ಲ. ಇನ್ನು ಕೊನೆಯದಾಗಿ ನಾವು ನರಸಿಂಹದೇವರಿಗೆ ಅರ್ಘ್ಯವನ್ನು ಕೊಡಬೇಕು. ಅರ್ಘ್ಯವನ್ನು ಕೊಡುವ ಮಂತ್ರವನ್ನು ಈಗ ಹೇಳ್ತೀನಿ. ಪರಿತ್ರಾಣಾಯ ಸಾಧೂನಾಂ ಜಾತೋ ವಿಷ್ಣು ನೃಕೇಸರಿ ಗೃಹಾಣಾರ್ಘ್ಯಂ ಮಯಾ ದತ್ತಂ ಸಲಕ್ಷ್ಮೀ ನೃಹರಿ ಸ್ವಯಂ ಅಂತ ಹೇಳಿಬಿಟ್ಟು ನರಸಿಂಹದೇವರಿಗೆ ಅರ್ಘ್ಯವನ್ನು ಕೊಡಬೇಕು. ಈ ಅರ್ಘ್ಯ ಮಂತ್ರವನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬರೆದಿರ್ತೀನಿ, ನೋಡಿಕೊಂಡು ಎಲ್ಲರೂ ಅರ್ಘ್ಯವನ್ನು ಕೊಡ್ರಿ. ನರಸಿಂಹದೇವರ ಪೂಜೆಯನ್ನು ಮಾಡ್ಕೊಳ್ರಿ, ಆರಾಧನೆಯನ್ನು ಮಾಡಿರಿ. ಹಾಗೆಯೇ ನರಸಿಂಹದೇವರ ಒಂದು ಸ್ತೋತ್ರವನ್ನು ಹೇಳ್ಕೊಡ್ತೀನಿ ಮುಂದಿನ ಒಂದು ವಿಡಿಯೋದಲ್ಲಿ. ಆ ಸ್ತೋತ್ರವನ್ನು ಎಲ್ಲರೂ ತಪ್ಪದೇ ಪಾರಾಯಣ ಮಾಡಿರಿ. ವಿಶೇಷವಾದ ಸ್ತೋತ್ರ, ಲಕ್ಷ್ಮಿ ಅನುಗ್ರಹ ಆಗುತ್ತೆ. ಯಾರ್ಯಾರಿಗೆ ಕಷ್ಟ ಕಾರ್ಪಣ್ಯ ಇದೆಯೋ ಎಲ್ಲ ಪರಿಹಾರ ಆಗುತ್ತೆ. ದಿನನಿತ್ಯವಾಗಿ ಈ ಸ್ತೋತ್ರವನ್ನು ಹೇಳೋದ್ರಿಂದ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ. ಆ ಸ್ತೋತ್ರವನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಂತೆ. ಎಲ್ಲರೂ ನರಸಿಂಹ ಜಯಂತಿಯನ್ನು ಶ್ರದ್ಧಾಭಕ್ತಿಯಿಂದ ಆಚರಣೆಯನ್ನು ಮಾಡಿ ನಿಮ್ಮ ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸ್ಕೊಳ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.